Majnu ಅಂದರೆ ಯಾರು ಗೊತ್ತಾ? ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತು. ಎಸ್, ನಮಗೆಲ್ಲ ಗೊತ್ತಿರೋ ಅದೇ laila majnu ಕಥೆಯಲ್ಲಿ ಬರೋ ಹೀರೋ ಮಜ್ನು. ಅಂದರೆ ಒಬ್ಬ ರೊಮ್ಯಾಂಟಿಕ್ ಹೀರೋ ಇಮೇಜ್ ಮನ್ಸಿಗೆ ಬರುತ್ತೆ ಅಲ್ವಾ? ಆದರೆ ಸ್ಯಾಡ್ಲಿ ಮಜ್ನು ಅಂದರೆ ಅರೇಬಿಕ್ನಲ್ಲಿ ಹುಚ್ಚ ಅಂತ ಅರ್ಥ. lailaa ಪ್ರೇಮಿಯನ್ನ ಯಾಕೆ ಹುಚ್ಚ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು? ಈ ಕತೆ ತಿಳ್ಕೊಳ್ಳೋದಿಕ್ಕೆ ನಾವಿವಾಗ ಮಿಡಲ್ ಈಸ್ಟ್ ಕಡೆಗೆ ಹೋಗಬೇಕು. ಒಂದಾನೊಂದು ಕಾಲದಲ್ಲಿ, ಅಂದರೆ ಏಳನೇ ಶತಮಾನದಲ್ಲಿ ನಡೆದಿರೋ ಕಥೆ ಇದು. ಪರ್ಷಿಯಾದ ಮರುಭೂಮಿಲಿ ಕ್ವಾಯಿಸ್ ಇಬಾನ್ ಅಲ್ ಮುಲಾವಾ ಅನ್ನೋ ಒಬ್ಬ ಕವಿ ಇದ್ದ. ಎಸ್, ಅ ಪೊಯೆಟ್. ಅದೇ ಊರಲ್ಲಿ lailaa ಅನ್ನೋ ಸಿಕ್ಕಾಪಟ್ಟೆ ಸುಂದ್ರಿ ಹುಡುಗಿನೂ ಇದ್ಲು. lailaa, ಅವಳ ಪೂರ್ತಿ ಹೆಸರು lailaa ಅಲ್ ಅಮರಿಯಾ. ಕ್ವಾಯಿಸ್ ಮತ್ತೆ lailaa ಇಬ್ರು ಎಳೆ ವಯಸ್ಸಿನವರು. ಅದೇ what is love ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡೋದಿಕ್ಕೆ ರೆಡಿಯಾಗಿದ್ದ ವಯಸ್ಸಲ್ಲಿದ್ರು. ಇಬ್ರು ಒಂದೇ ಊರ್ನೋರು. ಯಾವುದೋ ಪಾರ್ಟಿನಲ್ಲಿ ಇಬ್ರು ಒಂದ್ಸಲ ಮೀಟ್ ಆದ್ರು. ಮೊದಲೇ ಕವಿಯಾಗಿದ್ದ ಕ್ವಾಯಿಸ್ ಲೈಲಾನ ನೋಡಿ ಏನಾದ್ನೋ ಏನೋ ಅವಳ ಪ್ರೀತಿಯಲ್ಲಂತೂ ಬಿದ್ದ. ಆಮೇಲೆ ಪುರುಸೊತ್ತೇ ಇಲ್ಲದ ಹಾಗೆ ತನ್ನ ಪ್ರೆಟ್ಟಿ ಪ್ರೇಯಸಿಗಾಗಿ ಕಂತೆ ಕಂತೆ ಕವಿತೆಗಳನ್ನ ಬರೀತಾನೆ ಹೋದ. ಇವನು ಕವಿತೆ ಬರೆದು ಅವಳಿಗೆ ಕೊಡೋನಂತೆ, ಅವಳು ಅದನ್ನ ಓದಿ ಮೆಚ್ಕೊಳ್ಳೋಳಂತೆ. ಅವನು ಅವನ ಪಾಡಿಗೆ ಕವಿತೆ ಬರೆದು lailaa ಕೊಡ್ತಾ ಇದ್ದಿದ್ರೆ ಸಾಕಿತ್ತು. But he was madly in love. ತಾನು ಲೈಲಾನ ಲವ್ ಮಾಡ್ತೀನಿ, lailaa is my girl ಅಂತ ಸಿಕ್ ಸಿಕ್ಕೋರ್ಗೆಲ್ಲ ಹೇಳ್ತಾ ಇದ್ನಂತೆ. ಶುರು ಶುರುನಲ್ಲಿ ಜನ ಕೇಳ್ತಾ ಇದ್ರು. ಆಮೇಲೆ ಯಾವಾಗ ನೋಡಿದ್ರು lailaa ಬಗ್ಗೆನೇ ಮಾತಾಡ್ತಾನೆ, ಇವನೊಬ್ಬ ಮಜ್ನು, ಅದೇ ಹುಚ್ಚ ಅಂತ ಆಡ್ಕೊಳಕ್ ಶುರು ಮಾಡಿದ್ರು. ಜನರ ಬಾಯಿಗೆ ಬಿದ್ಮೇಲೆ ಕೇಳ್ಬೇಕಾ ವಿಷಯ lailaa ಅಪ್ಪ ಅಮ್ಮಂಗೂ ತಿಳಿತು. ಮಜ್ನು ಅಂತ ಜನ ಆಡ್ಕೊಳ್ಳೋ ಹುಡುಗಂಗೆ ಹೇಗ್ ತಾನೇ ಒಬ್ಬ ಅಪ್ಪ ಮಗಳನ್ನ ಕೊಟ್ಬಿಡ್ತಾನೆ ಅಲ್ವಾ? ಮಗಳನ್ನ ಯಾವನೋ ಮಜ್ನು ಇಷ್ಟಪಡೋದನ್ನ ಈ ಅಪ್ಪ ಒಪ್ಲಿಲ್ಲ. ಎಲ್ಲ ಲವ್ ಸ್ಟೋರಿಲೂ ಒಬ್ಬ ವಿಲನ್ ಇದ್ದೇ ಇರ್ತಾನೆ ಅನ್ಸುತ್ತೆ. ಮೋಸ್ಟ್ ಆಫ್ the times ಹುಡುಗರ ಪಾಲಿಗೆ ಹುಡುಗಿಯ ಅಪ್ಪನೇ ವಿಲನ್. ಇಲ್ಲೂ ಆಗಿದ್ದು ಅದೇ. ಒಂಥರ ಎಲ್ಲ ಹಿಟ್ ಫಿಲ್ಮಲ್ಲಿ ಆಗೋ ಥರ ಮೇ ಯೇ ಶಾದಿ ಕಭಿ ನಹಿ ಹೋನೆ ದುಂಗಾ ಅಂತ ಒಂದೇ ಮಾತಲ್ಲಿ ಇವ್ರ ಸಂಬಂಧನ ನಿರಾಕರಿಸ್ಬಿಟ್ಟ. ಆಮೇಲಿಂದ ಲೈಲಾನ ಮನೆಯಿಂದ ಆಚೆ ಹೋಗೋದಿಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಇಬ್ರು ಭೇಟಿ ಮಾಡೋ ಹಂಗೂ ಇರಲಿಲ್ಲ, ಪತ್ರಗಳನ್ನ ಶೇರ್ ಮಾಡೋ ಹಂಗಿರ್ಲಿಲ್ಲ. ಬಟ್ ಪ್ರೇಮಿಗಳನ್ನ ಕಟ್ಟಿ ಹಾಕ್ಬೋದು, ಪ್ರೀತಿನ ನೋ ವೇ. ನಮ್ಮ ಕವಿ ಪುಂಗವ ಪುಂಖಾನುಪುಂಖವಾಗಿ ಲೈಲಾಗಾಗಿ ಕವಿತೆಗಳನ್ನ ಬರೀತಾನೇ ಹೋದ. ಇದನ್ನ ನೋಡಿದವರೆಲ್ಲ ಅವನನ್ನ ಮಜ್ನು ಅಂತ ಕರೆಯೋದಿಕ್ ಶುರು ಮಾಡಿದ್ರು. ಕ್ವಾಯಿಸ್ಗೆ ಆ ಹೆಸರು ಶಾಶ್ವತ ಆಯ್ತು. ಈ ಕಡೆ ಕ್ವಾಯಿಸ್ ಜನರ ಬಾಯಲ್ಲಿ ಮಜ್ನು ಅಂತ ಅನ್ನಿಸ್ಕೊಂಡ. ಅಲ್ಲಿ ಅಪ್ಪ ಮಗಳನ್ನ ಇನ್ಯಾರಿಗೋ ಮದುವೆ ಮಾಡಿ ಕೊಟ್ಬಿಟ್ಟ.
How sad. Broken heart Majnu ಮರುಭೂಮಿಲಿ ಈಗ ಒಬ್ಬಂಟಿ. ಬಹುಶಃ ಅವನು ಬರ್ದಿರೋ ಪ್ರೇಮ ಕವಿತೆಗಳೇ ಅವನ ಬ್ರೇಕಪ್ ಪ್ಲೇ ಲಿಸ್ಟ್ ಆಗೋದ್ವು ಅನ್ಸುತ್ತೆ. ಪಾಪ ನೋಡಿ, ಇವತ್ತಾಗಿದ್ದಿದ್ರೆ ಲವ್ ವರ್ಕೌಟ್ ಆಗಿರ್ಲಿಲ್ಲ ಅಂದ್ರೆ ಫ್ರೆಂಡ್ ಆಗಿರೋ ಅವಕಾಶನಾದ್ರೂ ಇತ್ತು. ಬರ್ದಿರೋ ಕವಿತೆಗಳನ್ನೆಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಮಾಡಿ ಹಾಕ್ಬೋದಿತ್ತು. ಎಲ್ಲೋ ಇರೋ ಲೈಲಾಗೆ ತನ್ನ ಗೆಳೆಯ ಸಿಕ್ಕಿಲ್ಲ ಅಂದ್ರೂ ತನಗಾಗಿ ಅವನು ಬರ್ದಿರೋ ಕವಿತೆಗಳನ್ನ ಓದೋ ಖುಷಿನಾದ್ರೂ ಸಿಗ್ತಾ ಇತ್ತು. ಪಾಪ ಅವ್ರ ಟೈಮ್ನಲ್ಲಿ ಇನ್ಸ್ಟಾಗ್ರಾಮ್ ಇರಲಿಲ್ಲ. So no D M, no WhatsApp, no Snapchat, no FaceTime. ಹೆಂಗೆ ಸರ್ವೈವ್ ಆದ್ರೋ ಏನೋ ಲವರ್ಸ್, ಬಟ್ they did. ಜನ ಹುಚ್ಚ ಅಂತನಾದರೂ ಅನ್ಲಿ, ಏನಾದರೂ ಅನ್ಲಿ, ತನ್ನ ಪ್ರೀತಿ ಬಗ್ಗೆ ಬರೆಯೋದನ್ನ ಹೇಳೋದನ್ನ ಮಾತ್ರ ಮಜ್ನು ಬಿಡಲಿಲ್ಲ. ಜನ ಕೇಳಲ್ವಾ? ಬೇಡ. ಚಂದ್ರ ತಾರೆ ಮರುಭೂಮಿಲಿರೋ ಬಂಗಾರದ ಮರಳು ಇರೋದ್ಯಾರಿಗೆ? ಪ್ರೇಮಿಗಳಿಗೆ ಅಂತ ರಾತ್ರಿ ಹೊತ್ತಲ್ಲಿ ಮರಳ ಮೇಲೆ ಮಲ್ಕೊಂಡು ಆಕಾಶ ನೋಡ್ತಾ ಚಂದ್ರನಿಗೆ ನಕ್ಷತ್ರಗಳಿಗೆ lailaa ಬಗ್ಗೆ ಹೇಳ್ತಿದ್ನಂತೆ. Madly in love, crazy in love ಅಂದರೆ ಇದೇನಾ? ಏನೋ ಅನುಭವಿಸಿದವ್ರಿಗೆ ಗೊತ್ತು. Goodbyes are for those who love with their eyes, for those who love with their hearts and souls, there is no separation ಅಂತ ರೂಮಿ ಹೇಳ್ತಾನೆ. ಬಹುಶಃ ಮಜ್ನು ಇದನ್ನೇ ಬದುಕಿದ್ದ ಅನ್ಸುತ್ತೆ. ಮಜ್ನು ಏನೋ ಕವಿ, ತನ್ನ ಪ್ರೀತಿನೆಲ್ಲ ಪದಗಳ ಮೂಲಕ ಹೇಳ್ಕೊತಾನೆ. ಬಟ್ lailaa ಅವಳೇನು ಮಾಡಬೇಕು ಅಲ್ವಾ? ಈಗ ಮದುವೆ ಬೇರೆ ಆಗೋಗಿದೆ. She is a married woman ನಾವು. ಹಾಗಂತ ತನ್ನ ಗೆಳೆಯನ್ನ ಮರೆತು ಜೀವನ ಮುಂದುವರಿಸೋದು ಅವಳಿಂದಾನೂ ಆಗ್ತಾ ಇರಲಿಲ್ಲ. ತನ್ನ ಗೆಳೆಯ ತನ್ನ ನೆನಪಲ್ಲಿ ಹುಚ್ಚ ಆಗೋಗಿದ್ದಾನೆ, ಮರುಭೂಮಿಲಿ ಒಬ್ಬೊಬ್ಬನೇ ಕವಿತೆಗಳನ್ನ ಹೇಳ್ತಾ ಓಡಾಡ್ತಾ ಇರ್ತಾನೆ ಅಂತ ತಿಳಿದು ಅವಳಿಂದ ಸುಮ್ಮನಿರಕ್ಕಾಗ್ಲೇ ಇಲ್ಲ. ಅವನನ್ನ ನೋಡಲೇಬೇಕು ಅನ್ನಿಸ್ತು. ಸೊ ಒಂದ್ ದಿವಸ ಮನಸ್ಸು ಗಟ್ಟಿ ಮಾಡಿ ಗುಟ್ಟಾಗಿ ಅವನನ್ನ ನೋಡಕ್ ಹೋದ್ಲು. ಲವರ್ಸ್ ಇಬ್ರು ಸೀಕ್ರೆಟ್ ಆಗಿ ಮೀಟ್ ಆದ್ರು. ಅಷ್ಟೇ, ಗುಟ್ಟಾಗಿ ಮಾಡಿದ ಭೇಟಿ ಎಷ್ಟೋ ಅಷ್ಟೇ ಅವ್ರ ಪಾಲಿಗೆ ದಕ್ಕಿದ್ದು. ಒಂದಾಗಿ ಬಾಳೋ ಅದೃಷ್ಟ ಇರಲೇ ಇಲ್ಲ. ಅಂತ ಚಾನ್ಸ್ ಭವಿಷ್ಯದಲ್ಲಿತ್ತಾ ಗೊತ್ತಿಲ್ಲ, ಯಾಕಂದ್ರೆ ಅವರಿಬ್ರು ಅಷ್ಟು ದೀರ್ಘವಾಗಿ ಬದುಕೋದೇ ಇಲ್ಲ. ಅವರಿಬ್ಬರ ಪ್ರೇಮ ಕಥೆಯ ಅಂತ್ಯಕ್ಕೆ ಬೇರೆ ಬೇರೆ ವರ್ಷನ್ಸ್ ಇದೆ. lailaa ಅವಳ ಪ್ರೇಮಿಯನ್ನ ನೋಡ್ತಾ ಇರೋ ವಿಷಯ ಗೊತ್ತಾಗಿ ಅವಳ ಗಂಡನೇ ಮಜ್ನುನ ಖಡ್ಗದಿಂದ ಚುಚ್ಚಿ ಕೊಂದ ಅಂತ ಒಂದು ವರ್ಷನ್ ಹೇಳುತ್ತೆ. ಮಜ್ನು ಸಾವಿನ ಸುದ್ದಿ ಕೇಳ್ತಾ lailaa ಕೊಲ್ಯಾಪ್ಸ್ ಆಗಿ ಹಾಗೆ ತೀರ್ ಹೋದ್ಲಂತೆ. ಇನ್ನೂ ಒಂದು ವರ್ಷನ್ ಇದೆ. ಇದ್ರ ಪ್ರಕಾರ lailaa ಅದಾಗ್ಲೇ ತೀರ್ಕೊಂಡಿದ್ಲು. ಮಜ್ನು ತಾನು ಸಾಯೋ ಕೊನೆ ಘಳಿಗೆಲಿ ಅವಳ ಸಮಾಧಿ ಹತ್ರ ಬಂದು ಅಲ್ಲೇ ಅವಳ ಸಮಾಧಿ ಪಕ್ಕಾನೇ ಅಸುನೀಗ್ತಾನೆ ಅಂತ. ಏನೇ ಆದ್ರೂ ಪ್ರೇಮಿಗಳಿಬ್ರು ಒಂದಾಗಿ ಬಾಳೋಕ್ಕಾಗ್ಲಿಲ್ಲ ಅನ್ನೋದಂತೂ ಸತ್ಯ. ಲವ್ ಗಿವೆಲ್ಲ ಏನಿಲ್ಲ, ಜಸ್ಟ್ ಸಿಚುವೇಶನ್ಶಿಪ್ ಅಷ್ಟೇ ಅನ್ನೋ ಕಾಲದಲ್ಲಿ ಕೂತ್ಕೊಂಡು ಇಂಥ ಲವ್ ಸ್ಟೋರೀಸ್ನ ಮಾತಾಡೋದು ಓಲ್ಡ್ ಸ್ಕೂಲ್ ಅನ್ನಿಸ್ಬೋದು. But old school love is really something ಅಲ್ವಾ? laila majnu ಅನ್ನೋ ಹೆಸರು ರೊಮ್ಯಾಂಟಿಕ್ ಆಗಿ ಸೌಂಡ್ ಆಗತ್ತೆ, ಬಟ್ ಅವ್ರ ಕಥೆ ಟ್ರಾಜಿಕ್ ಆಗಿ ಕೊನೆ ಆಗತ್ತೆ.
ಹೇಗನ್ನಿಸ್ತು ಈ ಲವ್ ಟೇಲ್? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚ್ಕೊಳ್ಳಿ. ಇನ್ನೂ ಇಂತಹ ಕ್ಲಾಸಿಕ್ ಪ್ರೇಮ ಕಥೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Let's talk about timeless love tales from across the globe.